ಸಿದ್ದರಾಮಯ್ಯ ಆದಾಗ ಯಾರು ಕೂಡ ಈ ಥರದ ಬಂಧನದ ಥರದ ಸೇಡು ಇಟ್ಕೊಂಡಿಲ್ಲ.
ಬಂಧನದ ಸೈಡ್ ಯಾರೂ ಇಟ್ಟಿಲ್ಲ ನನ್ನ ಮೇಲೆ, ಆ ರೀತಿ ನಾನು ನಡ್ಕೊಂಡಿಲ್ಲ. ಹಾಗಾಗಿ ಬಂಧನದ ಸೇಡು ಆಗೋ ಮಟ್ಟಕ್ಕೆ ನಾವು ಮಾಡಿಲ್ಲ, ಅವರು ಯಾವ ರೀತಿ ಪ್ರಯತ್ನ ಮಾಡಿಲ್ಲ.
ರೇವಣ್ಣ ಅವ್ರು ಹೇಳುವಂಥದ್ದು, ಅವತ್ತೇನಾದ್ರು ಕುಮಾರಸ್ವಾಮಿ ಹೇಳಿಲ್ಲ ಅಂದ್ರೆ ನನ್ನ ತರ ಇಪ್ಪತ್ತು ಜನ ಇಪ್ಪತ್ತು ದಿನ ಜೈಲ್ಗೆ ಹೋಗ್ಬೇಕಾಗೋದು ಜಿ ಟಿ ದೇವೇಗೌಡರು ಮತ್ತೆ ಅವ್ರ ಮಗ ಅಂತ.
ನಾನು ಅದಕ್ಕೆ ಈ ಸ್ಪಷ್ಟನೆ ಕೊಡ್ತಾ ಇರ್ತಕ್ಕಂಥದ್ದು, ಕುಮಾರಸ್ವಾಮಿಯವರು ಹೇಳ್ತಕ್ಕಂಥ ಪ್ರಮೇಯ ಬಂದಿಲ್ಲ, ಅಂಥ ಸಂದರ್ಭವೇ ಒದಗಿ ಬಂದಿಲ್ಲ, ಅಂಥ ತಪ್ಪು ನಾವು ಮಾಡಿಲ್ಲ. ರೇವಣ್ಣವರು ಅದನ್ನು ಹೇಳ್ ಹೇಳ್ತಕ್ಕಂಥದ್ದು ಇಲ್ಲದೇ ಇರ್ತಕ್ಕಂಥದ್ದನ್ನು ಈ ರೀತಿ ರೇವಣ್ಣ ಯಾವತ್ತೂ ನನ್ನ ಮೇಲೆ ಹೇಳಬಾರದು. ನಾನು ನೇರ ಇದ್ದೀನಿ, ನಿಮಗೆ ಗೊತ್ತಿದೆ. ಇಂಥ ಸಂದರ್ಭದಲ್ಲಿದ್ದರೆ ಮಾಡಿಸಿದ್ಲೇ ಅಂತ ಹೇಳ್ತೀನಿ ನಾನು. ಒಂದೇ ಒಂದು ಸಂದರ್ಭದಲ್ಲಿ ದೂರವಾಣಿ ತಗೊಂಡು ಫೋನ್ ಮಾಡಿ ಮಾಡಿಸಿ ಒಬ್ಬರಿಗೆ ವೈಯಕ್ತಿಕವಾಗಿ ನಾನು ಮಾಡಿಸಿಲ್ಲ.
ಅಲ್ಲ, ಆರಂಭದಲ್ಲಿ ಅವ್ರು ಹೇಳ್ತಾರೆ ಜಿ ಟಿ ದೇವೇಗೌಡರು ಅವ್ರ ಕುಟುಂಬ ಏನೂ ತಪ್ಪು ಮಾಡಿಲ್ದೇ ಇದ್ರು ಈ ತರ ಮಾಡಿದ್ರು ಅಂತ ತಮ್ಮ ಪರವಾಗಿ ಹೇಳ್ಬಿಟ್ಟು ಅದನ್ನ ಹೇಳೋಂಥದ್ದು ಅವರು.
ನಾನು ಅದನ್ನೇ ಹೇಳ್ತೀನಿ, ಅದನ್ನೇ ಹೇಳಿದ್ದಾರೆ ನೋಡಿ ಇಲ್ಲೇ ಅವ್ರ ಮಗ ಅವರು ಇಪ್ಪತ್ತು ದಿವಸ ಇರಬೇಕಿತ್ತು, ನಮ್ಮಂಗೆ ಜೈಲಲ್ಲಿ ಅವರು ಇಪ್ಪತ್ತು ದಿವಸ ಇರಬೇಕಿತ್ತು ಅಂತ ಹೇಳ್ತಾರಲ್ಲ, ಆ ಸನ್ನಿವೇಶ ನಮ್ಮ ತಂದೆಗೆ, ನನಗೆ, ನನ್ನ ಮಗನಿಗೆ ಮೂರು ಜನಕ್ಕೂ ಬಂದಿಲ್ಲ, ಬರೋದು ಬೇಡ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
Thank you.